ಆ, ಮೊನ್ನೆ ಹೈಕೋರ್ಟು ಆದೇಶದಂತೆ ನಿನ್ನೆ ಚುನಾವಣೆ ನಡೀತು. ನಮ್ಮ ಪ್ರಾದೇಶಿಕ ಆಯುಕ್ತರು ಬಂದು ಚುನಾವಣೆಯನ್ನು ಮಾಡಿದರು. ಆ ಚುನಾವಣೆಯಲ್ಲಿ ಸ್ವಲ್ಪ ಏನಾಯ್ತಂದ್ರೆ ಮೇಯರ್ ಇಲೆಕ್ಷನ್ದು ಸಂಪೂರ್ಣವಾಗಿ ಕ್ರಮಬದ್ಧವಾಗಿ ನಡೀತು. ಚುನಾವಣೆ ಪ್ರಕ್ರಿಯೆ ಪ್ರಕ್ರಿಯೆ ಆವಾಗ ಮೇಯರ್ ಇಲೆಕ್ಷನ್ ಮುಗೀತು. ತದನಂತರ ಉಪಮೇಯರ್ ಇಲೆಕ್ಷನ್, ಉಪಮೇಯರ್ದು ಸ್ಥಾನಕ್ಕೆ ಆಯ್ಕೆದ ಬಗ್ಗೆ ಚುನಾವಣೆ ನಡೀತು. ಅವಾಗ ನಮ್ಮ ಸುಮಿತ್ರಾ ಜಾಧವ್ ಅವರ ಪರವಾಗಿ ಅಂತ ಇಪ್ಪತ್ನಾಲ್ಕು ಮತಗಳು ಬಿದ್ದು, ನಂತರ ಅರ್ಷಿಯವರು ಅದು ವಿರುದ್ಧವಾಗಿ ಕೇಳಬೇಕಾಗಿತ್ತು. ಕಾ ಇವರು ಕಾಣೆಯವರ ವಿರುದ್ಧವಾಗಿ ಕೇಳಿದ್ರು. ಕಾಣೆಯವರ ವಿರುದ್ಧವಾಗಿ ಸಹಜವಾಗಿ ನಮ್ಮ ಬಿ ಜೆ ಪಿಯವರು ಸ್ವಲ್ಪ ವಿರುದ್ಧ ಅಂದರೆ ವಿರುದ್ಧ ಮಾಡ್ತಾರೆ. ಅದಕ್ಕೆ ಅವರು ತಪ್ಪಾಗಿ ಓದಿದ್ರಿಂದ ಅರ್ಷಿಯವರು ಅದು ನಮ್ಮ ಇವ್ರ ವಿರುದ್ಧ ಕೇಳಬೇಕಾಗಿತ್ತು, ಅವ್ರ ಕೈ ಎತ್ತಬೇಕಾಗಿತ್ತು. ಕನ್ಫ್ಯೂಸ್ ಮಾಡಿದ್ರು. ಕನ್ಫ್ಯೂಸ್ ಮಾಡೋಣ ಅದಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಆಕ್ಷೇಪ ಮಾಡಿ ಒಂದು ಯಾವುದೋ ಉದ್ದೇಶದಿಂದ ನಮ್ಮ ಚುನಾವಣೆ ಪ್ರಕ್ರಿಯೆ ಮುಂದೆ ಹಾಕಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಇದು ಮಾಡಿದ್ರು. ಆರ್ ಸಿ ಅವರಿಗೆ ಭಾಳ ಜೋರು ಮಾಡಿ ಅದನ್ನು ಯಾವುದೋ ಆರ್ ಸಿ ಅವರು ಆ ಪ್ರೆಷರ್ಗೆ ಅವರು ಉಪಮೇಯರ್ ಚುನಾವಣೆ ಮುಂದೂಡಬೇಕು, ಮುಂದೂಡ್ತೀನಿ ಅಂತ ಹೇಳಿ ಹೋದರು. ಸರ್ಕಾರದ ಒಂದು ಕ ಏನೈತಿಯಲ್ಲ ಅಧಿಕಾರ ದುರುಪಯೋಗ ಮಾಡಿಸ್ಕೊಂಡ್ರು ನಿನ್ನೆ. ಅದಕ್ಕಾಗಿ ಆರ್ ಸಿ ಅವರು ಮತ್ತೆ ನೋಡೋಣ ಅಂತ ಹೋಗಿದ್ದಾರೆ. ಅದು ಆ್ಯಕ್ಚುಲಿ ಮೇಯರ್ ಮತ್ತು ಉಪಮೇಯರ ಬಿ ಜೆ ಪಿ ಆಯ್ಕೆ ಆಗಿದೆ ನಮ್ಮ ಲೆಕ್ಕದ ಪ್ರಕಾರ. ಅದು ಕೋರ್ಟ್ನಲ್ಲಿ ನಾಳೆ ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೊಂಬತ್ತಕ್ಕೆ ಕೋರ್ಟ್ನಲ್ಲಿ ಅದರದ್ದು ಈ ನಾಲ್ಕು ಮಂದಿ ಏನು ಎಮ್ ಎಲ್ ಸಿಗಳದ್ದು ವೋಟ್ ಕೌಂಟಿಂಗ್ ಮಾಡಬೇಕು ಮಾಡಬಾರ್ದು, ಒಟ್ಟು ವೋಟಿಂಗ್ ಮಾಡಿಕೊಡ್ರಿ, ನಾವು ಕೌಂಟಿಂಗ್ ಮಾಡಿ ಮಾಡಬೇಕು ಮಾಡಬಾರ್ದು ಅಂತ ನಾಳೆ ಇದೆ ಹೈಕೋರ್ಟ್ನಲ್ಲಿ. ಅದನ್ನು ಡಿಸಿಷನ್ ಮಾಡಿ ಫಲಿತಾಂಶ ಎರಡೂ ನಮ್ಮ ಮೇಯರ ಉಪಮೇಯರ್ ಎರಡೂ ಇದ್ದಾವೆ, ಅದು ಅದೇ ಡಿಸಿಷನ್ ಆಗ್ತದೆ. ಈಗ ಪ್ರಕ್ರಿಯೆ ಮುಗಿದಿದೆ, ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಇದು ಅಲ್ಲಿ ಮಾಡೋದು ಬಿಡುವುದಿಲ್ಲ, ಅಲ್ಲಿ ಕೌಂಟಿಂಗ್ ಆಗ್ತವೆ, ಬಿಜೆಪಿ ಮೇಯರ್ ಉಪಮೇಯರ್ ಎರಡೂ ಆಯ್ಕೆ ಆಗ್ತವೆ. ಇದು ನಮ್ಮ ಆತ್ಮವಿಶ್ವಾಸ.
ಅಲ್ಲ, ಉಪಮೇಯರ್ ಚುನಾವಣೆನೇ ಮುಂದೂಡಿಕೆ ಅಂತ
ಇಲ್ಲ ಇಲ್ಲ ಇಲ್ಲ, ನಾವು ಬಾಯಲ್ಲಿ ಅಂದ್ರೆ ಆ ಚುನಾವಣೆ ಪ್ರಕ್ರಿಯೆ ಆಗಿದೆ. ಚುನಾವಣೆ ಪ್ರಕ್ರಿಯೆ ಯಾವಾಗ ನಡೀತೆ, ಉಪಮೇಯರ್ ಚುನಾವಣೆ ನಡೆದಾಕರೆ ಇದು ಆಗಿದೆ. ನಮ್ಮ ಇಪ್ಪತ್ನಾಲ್ಕು ಓಟು ಉಪಮೇಯರ್ಗೆ ಇಪ್ಪತ್ನಾಲ್ಕು ಓಟುಗಳು ಬಿದ್ದು ಸಹಿ ಆಗಿದೆ, ಸೈನು ಆಗಿದೆ. ಅದ್ರ ಏನು ಪ್ರೊಸೀಡಿಂಗ್ ಕಾಪಿಗಳು ಅದಾವ ನಮ್ಮ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಎಲ್ಲ ಇದು ಮಾಡಿ ಇಟ್ಟಿದ್ದಾರೆ, ಸೀಲ್ ಮಾಡಿ ಇಟ್ಟಿದ್ದಾರೆ. ಅದು ನ್ಯಾಯಾಲಯದಲ್ಲಿ ನಾಳೆ ಹೋಗುತ್ತೆ. ಕೌಂಟ್ ಆದ ಬಳಿಕ ಅವು ಎರಡೂ ನಮ್ಮ ಗೆಲುವು, ಬಿಜೆಪಿ ಗೆಲುವು.
ಬಟ್ ಅವರು ಅಲ್ಲ, ಅಧಿಕೃತವಾಗಿ ಯಾವುದು ಕೊಟ್ಟಿಲ್ಲ ಸರ್ ಅವರು, ಸರ್ಕಾರ ಕಡೆಯಿಂದ ಆಗಿರ್ಬೋದು, ಅಧಿಕೃತವಾಗಿ.
ಇಲ್ಲ, ಅದು ಪ್ರೊಸೀಡಿಂಗ್ ಮಾಡಿ ಸರ್, ಪ್ರೊಸೀಡಿಂಗ್ ಮಾಡಿ ಜಿಲ್ಲಾಧಿಕಾರಿ ಖಜಾನೆಯಲ್ಲಿ ಆ ಬಾಕ್ಸ್ನಲ್ಲಿ ಇಟ್ಟಿದ್ದಾರೆ. ನಾಳೆ ಅದು ಕೋರ್ಟಿಗೆ ಹೋಗುತ್ತೆ, ಹೈಕೋರ್ಟ್ನಲ್ಲಿ ಹೋಗಿ ಅಲ್ಲಿ ಕೌಂಟಿಂಗ್ ಆದಾಕರೆ ಮೇಯರು ಮತ್ತು ಉಪ ಉಪಮೇಯರ್ ಮೇಯರು ಭಾರತೀಯ ಜನತಾ ಪಾರ್ಟಿ ಇದೇನಾಗುತ್ತೆ.